ಹೆಬ್ರಿ ಬಸ್ ನಿಲ್ದಾಣದ ವಠಾರದಲ್ಲಿ ಮಂಗಳವಾರ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರಿ ಪರ ಬೃಹತ್ ಚುನಾವಣಾ ಪ್ರಚಾರ ಸಭೆ ನಡೆಯಿತು. ಮಾಜಿ ಐಪಿಎಸ್ ಅಧಿಕಾರಿ ಹಾಗೂ ತಮಿಳುನಾಡು ರಾಜ್ಯ ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಮಾನಸಿಕತೆ ಪಂಡ ಒಂದು ಈತೇಟೆ ಉಂತುಜಿ ನನ ನಮ ಏನ ಮಲ್ಪೊಡು ಪಂಡ ಒಂದು ಮೂಲೆ ಉಂತುನ ವಿಷಯ ಅತ್ತೆ ನನ್ನ ಇಡೆ ಮುಟ್ಟ ಬತ್ತೆರಕುಲು ಜೈ ಶ್ರೀರಾಮ್ ಪಂಡ.
ಬಿಜೆಪಿ बोलो ಭಾರತ್ ಮಾತಾ ಕಿ. ಅಧಿಕಾರಿಯಾಗಿ, ದಕ್ಷ ಅಧಿಕಾರಿಯಾಗಿ ಇಡೀ ಉಡುಪಿ ಜಿಲ್ಲೆಯಲ್ಲಿ ಅಪ್ರತಿಮ ಸೇವೆಯನ್ನು ಗಳಿಸಿರುವಂತ ನಾಯಕ, ನಮ್ಮೆಲ್ಲರ ನೆಚ್ಚಿನ ತಮಿಳುನಾಡು ಆ ಸೆನ್ಸೇಷನಲ್ ಹೀರೋ, ರಾಜಕೀಯದಲ್ಲೇ ಹೊಸ ಕ್ರಾಂತಿಯನ್ನು ಎಬ್ಬಿಸಿರುವಂತ.
ರಾಜ್ಯ ಸರ್ಕಾರ ಬಂದ ಮೇಲೆ ಕೆಲವು ಅಧಿಕಾರಿಗಳನ್ನ ಮಾತ್ರ ಅವರ ಕೈಗೊಂಬೆಯನ್ನಾಗಿ ಮಾಡಿ ಇಟ್ಟಿದ್ದಾರೆ ಅನ್ನೋದು ಮಾತ್ರ ಶೋಚನೀಯ ವಿಚಾರ. ಈ ಭಾಗದಲ್ಲಿ ಅಧಿಕಾರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಸರಿಯಾಗಿ ಕೆಲಸ ಮಾಡಬೇಕು ಅನ್ನುವ ಉದ್ದೇಶ ಇಟ್ಟುಕೊಂಡು.
ನಮಗೆ ಅಭ್ಯರ್ಥಿಯಾಗಿ ಸಿಕ್ಕಿರ್ತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಅವರಷ್ಟು ರಾಜಕೀಯ ಆಡಳಿತಾತ್ಮಕ ಅನುಭವ ಇರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಉಡುಪಿ ಚಿಕ್ಕಮಗಳೂರಿನಲ್ಲಿ ಯಾರೂ ಇಲ್ಲ. ಗ್ರಾಮ.
ಕೊಳ್ಳಲ್ಲ. ಇದೆಲ್ಲ ಕೂಡ karnataka ಜನ ಏಪ್ರಿಲ್ ಇಪ್ಪತ್ತಾರು ಇರ್ಬೋದು, ಮೇ ಏಳನೇ ತಾರೀಕು ಇರ್ಬೋದು, ಎರಡು ಫೇಸ್ನಲ್ಲಿ ದೊಡ್ಡ ಉತ್ತರವು ಕೊಡ್ತಾರೆ. ಕಾರಣ,
ಆಡಳಿತವನ್ನ ಕೊಟ್ಟಿದೆ. ನಾನು ಜ್ಞಾನೇಂದ್ರ ಲೋಕ ವಿಧಾನಸಭೆಯಲ್ಲಿ ಹಲವು ಬಾರಿ ಮಾತಾಡಿದ್ದೇವೆ. ಕಾಂಗ್ರೆಸ್ಸಿನ ಶಾಸಕರು ಕೂಡ ಒಂದು ಗುದ್ದಲಿ ಪೂಜೆಯನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ.
ನಮ್ಮ ಸುನಿಲ್ ಕುಮಾರ್ ಸಾಹೇಬರು ಎಮ್ ಎಲ್ ಎ ಇದ್ದಾರೆ. ನಾಳೆ ಹೆಚ್ಚು ಕಮ್ಮಿ ಇದೆ, ನಾವು ಅವ್ರಿಗೆ ಹೋಗಿ ಹೇಳ್ಬೋದು, ಮನೆಗೆ ಹೋಗಿ ಸರ್ ಯಾಕೆ ಇದು ಮಾಡಿಲ್ಲ, ಅಲ್ಲ ಯಾಕೆ ಮಾಡಿದ್ದೀರಾ, ಇಲ್ಲ ಬೇಗ ಮಾಡಿ. ಅಲ್ಲದಲ್ಲಿ ಅರಗ ಜ್ಞಾನೇಂದ್ರ ಸಾಹೇಬರು ಇದ್ದಾರೆ. ಇದುವರೆ ಇಂಡಿಯಾ ಅಲಯನ್ಸ್ನಲ್ಲಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯಾರು ಗೊತ್ತಿಲ್ಲ. ಕೇರಳದಲ್ಲಿ ಎರಡು ದಿವಸ ನಾನು ಪ್ರಚಾರಕ್ಕೆ ಹೋಗಿದ್ದೀನಿ. ಅಲ್ಲಿ ವಿಜಯನವರು, ಪಿಣರಾಯಿ ವಿಜಯನವರು ಕೇರಳ ಸಿ ಎಂ ಪ್ರೆಸ್ ಮೀಟ್ನಲ್ಲಿ ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ನ್ಯಾಷನಲ್ ಹೆರಾಲ್ಡ್ ಸ್ಕ್ಯಾಮ್ ಕೇಸ್ನಲ್ಲಿ ಅರೆಸ್ಟ್ ಮಾಡಬೇಕು. ರಾಹುಲ್ ಗಾಂಧಿ ಅವರು ಹೇಳ್ತಾರೆ ವಿಜಯನವ್ರ ಬಗ್ಗೆ, ಇಂಡಿಯಾದಲ್ಲಿ ಎರಡು ಮುಖ್ಯಮಂತ್ರಿ ಅರೆಸ್ಟ್ ಆಗಿದ್ದಾರೆ, ವಿಜಯನವರು ಯಾಕೆ ಅರೆಸ್ಟ್ ಮಾಡಿಲ್ಲ, ವಿಜಯನವರು ಅರೆಸ್ಟ್ ಮಾಡಬೇಕು. ಇದು ಕೇರಳದಲ್ಲಿ ಪ್ರಚಾರ ಈ ಥರ ಆಗ್ತಾ ಇದೆ. ತೆಲಂಗಾಣ ಸಿ ಎಂ ರೇವಂತ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಸನಾತನ ಧರ್ಮ ವಿರುದ್ಧ ಉದಯನಿಧಿ ಸ್ಟಾಲಿನ್ ತಪ್ಪಾಗಿ ಮಾತಾಡಿದ್ದಾರೆ, ಉದಯನಿಧಿ ಸ್ಟಾಲಿನ್ ಅರೆಸ್ಟ್ ಮಾಡಿ. ಅಲ್ಲಿ ಡಿ ಎಂ ಕೆ ಅವರು ಕಾಂಗ್ರೆಸ್ ವಿರುದ್ಧ ಹೇಳ್ತಾ ಇದ್ದಾರೆ, ನಮ್ಮ ಮೇಲೆ ನೀವು ಕೈ ಹಾಕಿ ನೋಡಿ, ನಾವು ತೋರಿಸ್ತೀವಿ ನಾವು ಎಷ್ಟು ತಾಕತ್ತಿದೆ. ಇದು ಇಂಡಿಯಾ ಅಲಯನ್ಸ್ನಲ್ಲಿ ಎರಡನೇ.